ದರಿದ್ರ ಮತ್ತು ದುರದೃಷ್ಟ ದೂರ ಸರಿದು ಅದೃಷ್ಟ ಸಂಪತ್ತು ನಿಮ್ಮದಾಗಿ ಸಿರಿವಂತರಾಗಲು ಕೆಲವು ಸಿಂಪಲ್ ಟಿಪ್ಸ್ಗಳನ್ನ. ನೀವು ಕೆಲಸದ ಮೇಲೆ ಅಥವಾ ಆಫೀಸ್ಗೆ ಇಲ್ಲವೇ ವ್ಯಾಪಾರಸ್ಥರು ಅಂಗಡಿಗಳಿಗೆ ಮನೆಯಿಂದ ಹೊರಗೆ ಹೋಗುವಾಗ ಒಂದು ಚಿಕ್ಕ ಗಾತ್ರದ ಬೆಲ್ಲದ ಚೂರನ್ನ ಬಾಯಿಯಲ್ಲಿ ಹಾಕೊಂಡು ಹೋಗಬೇಕು. ಈ ಸಿಂಪಲ್ ರೆಮಿಡಿಯಿಂದ ನೀವು ಆರ್ಥಿಕವಾಗಿ ಬಲೋಪೇತವಾಗೋದೇ ಅಲ್ಲದೆ ಆರ್ಥಿಕವಾಗಿ ಸಿರಿವಂತರಾಗಲು ಈ ಮಾರ್ಗ ಸುಗಮವಾಗಿ ಮಾಡಿಕೊಡುತ್ತದೆ. ಇನ್ನು ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಬೆಳಿಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ನಿಮ್ಮ ಎರಡು ಕೈಗಳನ್ನ ಜೋಡಿಸಿ ನಿಮ್ಮ ಕರಗಳನ್ನ ನೋಡಿಕೊಂಡು ಕಣ್ಣಿಗೆ ಅದ್ದಿಕೊಂಡು ಏಳಬೇಕು. ಯಾಕಂದ್ರೆ ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೇತು ಗೋವಿಂದ ಎಂದಿದ್ದಾರೆ ಹಿರಿಯರು. ಹೀಗೆ ಕೈಯ ಮೇಲೆ ಲಕ್ಷ್ಮಿ, ಕೈ ಮಧ್ಯದಲ್ಲಿ ಸರಸ್ವತಿ, ಮೂಲದಲ್ಲಿ ಗೋವಿಂದನ ಅಂದ್ರೆ ನಾರಾಯಣ ನೆಲೆಸಿರೋದ್ರಿಂದ ನಿಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಕರಗಳ ದರ್ಶನ ಮಾಡ್ಕೊಳ್ಳೋದ್ರಿಂದ ಶ್ರೀ ಮಹಾಲಕ್ಷ್ಮಿಯ ಹಾಗೂ ನಾರಾಯಣನ ಕೃಪಾ ಕಟಾಕ್ಷ ಅನುಗ್ರಹವಾಗುತ್ತದಂತೆ. ಹೀಗಾಗಿ ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸುತ್ತದಂತೆ. ಇನ್ನು ಆದಾಯ ಹೆಚ್ಚಾಗಬೇಕು ಅಂದ್ರೆ ಒಂದು ಚಿಕ್ಕ ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿ ರಾತ್ರಿ ಮಲಗುವಾಗ ನಿಮ್ಮ ತಲೆಯ ಭಾಗದಲ್ಲಿಟ್ಟು ಮಲಗಿಕೊಳ್ಳಿ. ಮರುದಿನ ಬೆಳಿಗ್ಗೆ ಆ ನೀರನ್ನ ಯಾವುದೇ ಗಿಡಗಳಿಗೆ ಹಾಕಿಬಿಡಿ. ಆದರೆ ಆ ನೀರನ್ನ ಮಾತ್ರ ಯಾರು ಕುಡಿಯದಂತೆ ಎಚ್ಚರ ವಹಿಸಿ. ನೀವೇನಾದ್ರೂ ಲೋನ್ಸ್ ಅಥವಾ ಋಣ ಬಾಧೆಯಿಂದ ಬಳಲುತ್ತಿದ್ದರೆ, ಆ ಸಮಸ್ಯೆಗಳಲ್ಲಿ ಸಿಲುಕಿ ಒದ್ದಾಡುತ್ತಿದ್ದರೆ ಒಂದು ಚಿಕ್ಕ ಕಾಡಿಗೆ ಡಬ್ಬೆಯನ್ನ ತೆಗೆದುಕೊಂಡು ಎಲ್ಲಿಯಾದ್ರೂ ಅದನ್ನ ಮಣ್ಣಿನಲ್ಲಿ ಒಳಗೆ ಹೂತು ಇಡಬೇಕು. ಹೀಗೆ ಪ್ರತಿ ತಿಂಗಳು ಮೊದಲನೇ ಶನಿವಾರ ಮಾಡಿದಲ್ಲಿ ನಿಮಗೆ ಹಣದ ಅಬ್ಬರ ಕಡಿಮೆ ಆಗುತ್ತದೆ. ಹೀಗೆ ಮಾಡುವಾಗ ಯಾರು ನೋಡದಂತೆ ನೀವು ಸ್ವಲ್ಪ ಎಚ್ಚರ ವಹಿಸಬೇಕಾಗುತ್ತದೆ. ಹೀಗೆ ಕಾಡಿಗೆ ಡಬ್ಬೆಯನ್ನ ಪ್ರತಿ ಶನಿವಾರ ಮಾಡೋದ್ರಿಂದ ಸದಾ ಹಣ ನಿಮ್ಮ ಕೈಯಲ್ಲಿ ಓಡಾಡುತ್ತಾ ಇರುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಹಣದ ಬರವನ್ನ ಕಡಿಮೆ ಮಾಡಲು ಆಲದ ಮರಕ್ಕೆ ಕೆಲವು ಪ್ರಮುಖ ದಿನಗಳಲ್ಲಿ ನೀರನ್ನ ಹಾಕಿ ಪ್ರಾರ್ಥಿಸಬೇಕು. ಹೀಗೆ ಮಾಡಿದಲ್ಲಿ ವಿಷ್ಣು ಮೂರ್ತಿಯನ್ನ ಆರಾಧಿಸಿದಂತೆ. ಇದರಿಂದ ವಿಷ್ಣು ಮೂರ್ತಿಯ ಅನುಗ್ರಹ ಸಂಪೂರ್ಣವಾಗಿ ನಿಮ್ಮ ಮೇಲಾಗುತ್ತದಂತೆ. ಅಷ್ಟೇ ಅಲ್ಲದೆ 11 ಶನಿವಾರ ಬಡಬಗ್ಗರಿಗೆ ಚಪಾತಿ, ಪೂರಿ, ಪಲ್ಯ ಅಥವಾ ಅನ್ನದಾನ ಮಾಡಬೇಕು. ಹೀಗೆ ಸತತವಾಗಿ ಕ್ರಮ ತಪ್ಪದೆ ಮಾಡೋದ್ರಿಂದ ನಿಮಗೆ ಸಂಪಾದಿಸಿದ ಹಣ ದ್ವಿಗುಣೀಕೃತವಾಗುತ್ತದಂತೆ. ಇನ್ನು ರಿಯಲ್ ಎಸ್ಟೇಟ್ನಲ್ಲಿ ಇರುವವರು ನಷ್ಟಗಳನ್ನ ಹೊಂದುತ್ತಿರಬೇಕಾದ್ರೆ ಅವರು ತಾಮ್ರದ ಹಣ ಅಥವಾ ತಾಮ್ರದ ಚೂರನ್ನ ಹರಿಯುವ ನೀರಿನಲ್ಲಿ ಬಿಡ್ಬೇಕಂತೆ. ಅಂದ್ರೆ ಹೀಗೆ ಈ ತಾಮ್ರದ ಚೂರನ್ನ 40 ದಿನಗಳ ಕಾಲ ಹರಿಯುವ ನೀರಿನಲ್ಲಿ ತಪ್ಪದೆ ಬಿಡೋದ್ರಿಂದ ರಿಯಲ್ ಎಸ್ಟೇಟ್ ನಲ್ಲಿ ನಷ್ಟಗಳು ತೊಲಗಿ ಲಾಭಗಳು ಒದಗಿ ಬರುತ್ತವಂತೆ. ಆದ್ದರಿಂದ ಹಣದ ಸಮಸ್ಯೆಗಳಿಂದ ತೊಳಲಾಡುತ್ತಿರುವವರು ಈ ರೆಮಿಡೀಸ್ ಗಳನ್ನ ಫಾಲೋ ಆದ್ರೆ ಸಾಕು, ಆರ್ಥಿಕ ಸಮಸ್ಯೆಗಳಿಂದ ಪಾರಾದಂತೆಯೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.